ಇದನ್ನು ಪ್ರತಿದಿನ ನಮ್ಮ ಮುಖಕ್ಕೆ ನೈಟು ಮಲ್ಕೊಳ್ಳೋದಕ್ಕೂ ಮುಂಚೆಗೆ ಅಪ್ಲೈ ಮಾಡಿ ಮಲ್ಕೊಂಡ್ರೆ ನಮ್ಮ ಮುಖದಲ್ಲಿ ಸುಕ್ಕು ಬರುತ್ತೆ. ಆ ಸುಕ್ಕು ಬರೋದೆಲ್ಲ ಅವಾಯ್ಡ್ ಆಗುತ್ತೆ. ಹಾಗೆ ನಮ್ಮ ಚರ್ಮ ಕೂಡ ಅಷ್ಟೇ ಗ್ಲೋ ಆಗಿ ಕಾಣಿಸ್ತಾ ಇರುತ್ತೆ ನಮ್ಮ ಫೇಸು. ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಇದು ಅಂತನ. ಇದು ನಾವು ಮನೇಲೇ ಒಂದು 5 ಮಿನಿಟಲ್ಲಿ ರೆಡಿ ಮಾಡ್ಕೋಬೋದು. ಈ ಲೋಷನ್ ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ ನೋಡಿ. ನಾನಿಲ್ಲಿ ಒಂದು ಕಪ್ಪು ಒಂದು ಸ್ಪೂನನ್ನು ತಗೊಂಡಿದ್ದೀನಿ. ಇದರಲ್ಲಿ ಕೊಬ್ಬರಿ ಎಣ್ಣೆ ಹಾಕ್ಕೊತೀನಿ ಒಂದು ಸ್ಪೂನು. ಈ ಕೊಬ್ಬರಿ ಎಣ್ಣೆ ಬಂದು ನಾವು ಮನೆಯಲ್ಲೇ ಮಾಡಿರ್ತಕ್ಕಂಥ ಕೊಬ್ಬರಿ ಎಣ್ಣೆ. ನೀವು ಯಾವುದಾದ್ರೂ ಕೊಬ್ಬರಿ ಎಣ್ಣೆ ತಗೋಬೋದು. ಅಂಗಡಿಯಿಂದ ತರೋದಾಗಲಿ, ಪ್ಯಾರಾಚುಟ್ ಆಯಿಲ್ ಅಂತ ಬರುತ್ತೆ ಅದಾಗಲಿ, ಮನೆಯಲ್ಲೇ ಮಾಡ್ಕೊಂಡಿರೋದಾಗಲಿ ಕೊಬ್ಬರಿ ಎಣ್ಣೆನ ತಗೋಬೇಕು. ಹಾಗೆ ಒಂದು ಸ್ಪೂನಷ್ಟು ಅಲೋವೆರಾ ಜೆಲ್ಲನ್ನು ತಗೊತಾ ಇದ್ದೀನಿ. ಈ ಅಲೋವೆರಾ ಜೆಲ್ಲನ್ನು ನಾವು ತುಂಬ ನಾನಾ ಥರವಾಗಿ ಉಪಯೋಗಿಸ್ತಾ ಇರ್ತೀವಿ. ಹೇರ್ ಪ್ಯಾಕ್ ಎಲ್ಲ ಮಾಡೋದಕ್ಕೆ ಮತ್ತು ಹೇರ್ ಆಯಿಲ್ ಮಾಡೋದಕ್ಕೆಲ್ಲ ಉಪಯೋಗಿಸ್ತೀವಿ, ಸೋಪು ಮಾಡೋದಕ್ಕೆಲ್ಲ ಉಪಯೋಗಿಸ್ತೀವಿ ಈ ಅಲೋವೆರಾ ಜೆಲ್ಲನ್ನು. ಈಗ ನಾನಿಲ್ಲಿ ಒಂದು ಸ್ಪೂನಷ್ಟು ತಗೊಂಡಿದ್ದೀನಿ. ಒಂದು 5 ಮಿನಿಟ್ ಇದನ್ನು ಚೆನ್ನಾಗೆ ಮಿಕ್ಸ್ ಮಾಡಬೇಕು. ಈ ರೀತಿ ಕೊಬ್ಬರಿ ಎಣ್ಣೆ ಮತ್ತು ಅಲೋವೆರಾ ಜೆಲ್ಲು ಎರಡು ಕೂಡ ಮಿಕ್ಸ್ ಆಗಬೇಕು. ಇದೆರಡೂ ಮಿಕ್ಸ್ ಆದರೆ ಒಂದು ಲೋಷನ್ ಥರ ಕ್ರಿಯೇಟ್ ಆಗುತ್ತೆ. ಅಲ್ಲಿ ತನಕನೂ ನಾವು ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು ಚೆನ್ನಾಗಿ. ನೋಡಿ, ಈ ರೀತಿ ಆಗುತ್ತೆ. ವೈಟಿಗೆ ಒಂದು ಲೋಷನ್ ಥರ ಆಗುತ್ತೆ. ಈಗ ಇದಕ್ಕೆ ಇನ್ನೂ ಎರಡು ಇಂಗ್ರೀಡಿಯನ್ನ ಆ್ಯಡ್ ಮಾಡ್ತೀನಿ. ನೋಡಿ, ಇದು ಮೆಡಿಕಲಲ್ಲಿ ಸಿಗುತ್ತೆ. ವಿಟಮಿನ್ ಸಿ ಕ್ಯಾಪ್ಸುಲ್ ಕೊಡಿ ಅಂದರೆ ಕೊಡ್ತಾರೆ ಮೆಡಿಕಲಲ್ಲಿ. ನಾನು ಇದನ್ನು ಒಂದು ಕ್ಯಾಪ್ಸುಲ್ ತಗೊತಾ ಇದ್ದೀನಿ. ಕಟ್ ಮಾಡಿ ಅದರಲ್ಲಿ ಏನು ಲಿಕ್ವಿಡ್ ಇರುತ್ತೆ ಆ ಲಿಕ್ವಿಡನ್ನು ಇದರಲ್ಲಿ ಹಾಕ್ಕೊತೀನಿ. ನಮ್ಮ ಫೇಸು ಒಳ್ಳೆ ಗ್ಲೋ ಬರುತ್ತೆ. ಹಾಗೆ ನಮ್ಮ ಮುಖದಲ್ಲಿರ್ತಕ್ಕಂಥ ಪಿಂಪಲ್ಸ್ ಎಲ್ಲ ಡ್ರೈ ಆಗುತ್ತೆ ಇದನ್ನು ಹಾಕೋದ್ರಿಂದ. ಇದನ್ನು ಈ ರೀತಿ ಕಟ್ ಮಾಡಿಕೊಂಡು ಅದರಲ್ಲಿರ್ತಕ್ಕಂಥ ಲಿಕ್ವಿಡನ್ನು ತೆಗಿತಾ ಇದ್ದೀನಿ ನೋಡಿ, ಇದರೊಳಗೆ ಸೇರಿಸ್ಕೋಬೇಕು. ಹಾಗೆ ಇದಕ್ಕೆ ಒಂದು 2 ಹನಿ ರೋಸ್ ವಾಟ್ರನ್ನು ಸೇರಿಸ್ಕೊತಿದ್ದೀನಿ. ನೋಡಿ, ಇಲ್ಲಿ ರೋಸ್ ವಾಟ್ರನ್ನು ತಗೊಂಡಿದ್ದೀನಿ. ಒಂದು ಸ್ವಲ್ಪನೇ ರೋಸ್ ವಾಟ್ರನ್ನು ಕೂಡ ಹಾಕಿ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ರೋಸ್ ವಾಟ್ರನ್ನು ಹಾಕಿದ್ದಾದಮೇಲೆ 1 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಈ ರೀತಿ ಒಂದು ಲೋಷನ್ ಥರ ಆಗುತ್ತೆ ಇದು. ಈ ಲೋಷನನ್ನು ನಾವು ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದಾದರೆ, ಪ್ರತಿದಿನವೂ ನಾವು ನೈಟ್ ಮಲಗೋಕ್ಕೂ ಮುಂಚೆಗೆ ನಮ್ಮ ಫೇಸ್ಗೆ ಅಪ್ಲೈ ಮಾಡಿ ಮಲ್ಕೋಬೇಕು. ಬೆಳಗ್ಗೆ ಎದ್ದು ವಾಶ್ ಮಾಡ್ಕೋಬೇಕು. ಆಯಿಲ್ ಸ್ಕಿನ್ ಇರೋರಾದರೆ ಒಂದು 2 ಅವರ್ ಆದರೆ ಸಾಕಾಗುತ್ತೆ, ಜಾಸ್ತಿ ಹೊತ್ತೇನು ಬೇಡ.
ಈಗ ನೋಡಿ, ನಾನು ಕೈಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಮುಖಕ್ಕೂ ಇದೇ ರೀತಿ ಅಪ್ಲೈ ಮಾಡ್ಬೋದು. ಈ ಒಂದು ಲೋಷನನ್ನು ನಮ್ಮ ಮುಖದಲ್ಲಿ ಇರ್ತಕ್ಕಂಥ ಸುಕ್ಕನ್ನು ತೆಗೆಯೋ ಮನೆ ಮದ್ದು ಅಂತಲೂ ಹೇಳ್ಬೋದು. ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ಮನೆ ಮದ್ದು ನಿಮ್ಗೆ ಏನಾದರೂ ಇಷ್ಟ ಆಯಿತು ಅನ್ನೋದಾದರೆ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಒಂದು ಲೈಕನ್ನು ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸ್ನೇಹಿತರೆ. ಧನ್ಯವಾದಗಳು.